ಜನವರಿ 18ರಂದು ಉತ್ತರ ಕನ್ನಡ ಜಿಲ್ಲೆಯ ಕಟ್ಟ ಕಡೆಯ ತಾಲೂಕಿನ ಹಳಿಯಾಳದಲ್ಲಿ ಸಜ್ಜಾಗುತ್ತಿದೆ ಕುಸ್ತಿ ಅಖಾಡ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದಲ್ಲಿ ಅದು ದೇಶೀಯ ಕ್ರೀಡೆ. ಆಧುನೀಕರಣದ ಭರದಲ್ಲಿ ಆ ಕ್ರೀಡೆ ದಿನದಿಂದ ದಿನಕ್ಕೆ ಕಣ್ಮರೆಯಾಗ್ತಿದೆ. ಆದರೆ ಅದೇ ಕ್ರೀಡೆಯನ್ನ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಲು ಒಬ್ಬ ವ್ಯಕ್ತಿ ಪಣತೊಟ್ಟು ನಿಂತಿದ್ದು, ಅದರ ಭಾಗವಾಗಿ ಇದೀಗ ದೇಶವೇ ತಿರುಗಿ ನೋಡುವ ಹಾಗೆ ಆ ಕ್ರೀಡೆಯ ಹಬ್ಬವನ್ನಾಗಿ ಆಚರಿಸಲು ಸಜ್ಜಾಗಿ ನಿಂತಿದ್ದಾರೆ. ಅದಕ್ಕೂ ಯಾವುದು ಆ ಕ್ರೀಡೆ, ಎಲ್ಲಿ ನಡೆಯುತ್ತಿದೆ, ಸಿದ್ಧತೆ ಹೇಗೆ ನಡೀತಿದೆ ಎಂಬ ಇತ್ಯಾದಿ ಮಾಹಿತಿಯನ್ನ ಈ ಸ್ಟೋರಿಯಲ್ಲಿ ನೋಡಿಕೊಂಡು ಬನ್ನಿ. ಉತ್ತರ ಕನ್ನಡ ಜಿಲ್ಲೆಯ ಕಟ್ಟ ಕಡೆಯ ತಾಲೂಕಿನ ಹಳಿಯಾಳದಲ್ಲಿ ಸಜ್ಜಾಗ್ತಿದೆ ಕುಸ್ತಿ ಅಖಾಡ. ಜನವರಿ 18ರಂದು ಹಳಿಯಾಳದಲ್ಲಿ ನಡೆಯಲಿದೆ ಕುಸ್ತಿ ಹಬ್ಬ. ಮಣ್ಣಿನ ಕುಸ್ತಿ ಅಖಾಡದಲ್ಲಿ ಭಾಗವಹಿಸಲಿದ್ದಾರೆ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಪೈಲ್ವಾನರು. ಒಂದೆಡೆ ಮಣ್ಣಿನ ಕುಸ್ತಿ ಸೆಣಸಾಟ ನಡೆಸಲು ಸಜ್ಜಾಗ್ತಾ ಇರುವ ಅಖಾಡ, ಇನ್ನೊಂದೆಡೆ ನೋಡಲು ಬರುವ ಕುಸ್ತಿ ಪ್ರೇಮಿಗಳಿಗೆ ಸಜ್ಜಾಗುತ್ತಿರುವ ಆಸನದ ವ್ಯವಸ್ಥೆ, ಮತ್ತೊಂದು ಕಡೆ ಕುಸ್ತಿ ಪೈಲ್ವಾನರಿಗೆ ಸ್ವಾಗತಿಸಲು ಸಿದ್ಧವಾಗ್ತಿರುವ ಭವ್ಯ ದ್ವಾರ. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಪಟ್ಟಣದ ಎಪಿಎಂಸಿ ಎದುರಿನ ಯಲ್ಲಪ್ಪ ನಾರಾಯಣ ನಾಕೋಜಿಯವರ ಜಮೀನಿನಲ್ಲಿ. ಇದೇ ಬರುವ ಜನವರಿ 18ರಂದು 16 ವರ್ಷಗಳಿಂದ ಭಾರತ ಮಾತೆಯ ಗಡಿ ರಕ್ಷಣೆಯ ಸೇವೆಗೈದ ಮಾಜಿ ಸೈನಿಕ ರಾಜು ಪೆಳ್ಳೋಜಿ ಸರ್ಕಾರದ ಯಾವುದೇ ಸಹಾಯವಿಲ್ಲದೆ ಸ್ವಂತ ಖರ್ಚಿನಲ್ಲೇ ದೇಶವೇ ನೋಡುವ ಹಾಗೆ ಏಕೈಕ ಬಾರಿಗೆ ಸುಮಾರು ಕೋಟಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಸ್ಪರ್ಧೆಯನ್ನ ಆಯೋಜನೆ ಮಾಡುವ ಮೂಲಕ ದೇಶೀಯ ಕ್ರೀಡೆ ಉಳಿಸಲು ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಈಗಾಗಲೇ ಕಳೆದ 1.5 ತಿಂಗಳಿಂದ ಅಖಾಡ ಸಿದ್ಧತೆಯ ಕಾರ್ಯ ರಾಜು ಮಾರುತಿ ಪೆಜ್ಜೋಳಿ ಸ್ನೇಹಜೀವಿ ಬಳಗದ ಸದಸ್ಯರಿಂದ ನಡೆದಿದೆ. ಇರಾನ್, ನೇಪಾಳ್ ಸೇರಿದಂತೆ ವಿವಿಧ ರಾಷ್ಟ್ರಗಳ ಕುಸ್ತಿಪಟುಗಳು ಸೇರಿದಂತೆ ರಾಷ್ಟ್ರಮಟ್ಟದ ಕುಸ್ತಿ ಪೈಲ್ವಾನ್ಗಳು ಭಾಗವಹಿಸಲಿದ್ದಾರೆ. ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಮತ್ತೊಂದು ವಿಶೇಷ, ಮಹಿಳಾ ಕುಸ್ತಿಪಟುಗಳು ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದು, ಅವರಿಗೆ ಬೇಕಾದ ಸಕಲ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಈ ಬಗ್ಗೆ ಸ್ವತಃ ಕುಸ್ತಿ ಆಯೋಜಕ ಮಾಜಿ ಸೈನಿಕ ರಾಜು ಪೆಜ್ಜೋಳ್ಳಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ದೇಶಿ ಕ್ರೀಡೆ ನಶಿಸ್ತಾ ಇದೆ. ಹಳಿಯಾಳ ಪೈಲ್ವಾನ್ರ ನಾಡು, ಆದರೆ ಇದೀಗ ದೇಶಿ ಕ್ರೀಡೆಗೆ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಸರ್ಕಾರ ಕೂಡ ಕುಸ್ತಿ ಹಬ್ಬಗಳನ್ನ ನಡೆಸ್ತಾ ಇಲ್ಲ. ಈ ದೆಸೆಯಲ್ಲಿ ನಾವು ನಮ್ಮ ದೇಶದ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಹೆಸರನ್ನ ಉನ್ನತ ಮಟ್ಟಕ್ಕೆ ಏರಿಸಬೇಕು, ಕುಸ್ತಿ ಉಳಿಸಿ ಬೆಳೆಸಬೇಕೆಂಬ ಉದ್ದೇಶದಿಂದ ಆಯೋಜನೆ ಮಾಡಿದ್ದೇವೆ. ಬರುವ ದಿನಗಳಲ್ಲಿ ಸರ್ಕಾರ ಇಂತಹ ಕುಸ್ತಿ ಹಬ್ಬಗಳನ್ನ ಆಚರಿಸಿ ದೇಶೀಯ ಕ್ರೀಡೆ ಕ್ರೀಡಾಪಟುಗಳನ್ನ ಬೆಳೆಸುವ ಜವಾಬ್ದಾರಿ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಈ ಕುಸ್ತಿ ಅಖಾಡದಲ್ಲಿ ಸೆಣಸಾಟ ನಡೆಸಿ ವಿಜಯ ಪಟಾಕಿ ಹಾರಿಸುವವರಿಗಾಗಿಯೇ ಸುಮಾರು 1 ಕೋಟಿ ರೂಪಾಯಿ ಬೆಲೆಯ ಬಹುಮಾನಗಳನ್ನ ಇಡಲಾಗಿದೆ. ಅದರಲ್ಲಿ ಪ್ರಥಮ ಬಹುಮಾನ ತಾರ್, ದ್ವಿತೀಯ ಬಹುಮಾನ ಟ್ರ್ಯಾಕ್ಟರ್, ಇನ್ನು ಉಳಿದಂತೆ ವಿಜೇತ ಪೈಲ್ವಾನರಿಗೆ 10 ಬುಲೆಟ್ ದ್ವಿಚಕ್ರ ವಾಹನ, 10 ಹೀರೋ ಹೋಂಡಾ ಕಂಪನಿ ವಾಹನ, 5 ಸ್ಕೂಟಿ ವಾಹನಗಳನ್ನ ಬಹುಮಾನ ರೂಪವಾಗಿ ನೀಡುತ್ತಿದ್ದಾರೆ. ಈ ತರಹದ ಬಹುಮಾನಗಳನ್ನ ದೇಶದ ಇತಿಹಾಸದ ಕುಸ್ತಿ ಪಂದ್ಯಾವಳಿಯಲ್ಲಿ ಎಲ್ಲಿಯೂ ನೀಡಿಲ್ಲ ಎಂದು ಹೇಳಬಹುದಾಗಿದೆ. ಈ ಆಧುನಿಕ ಯುಗದಲ್ಲಿ ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಸೇರಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿರುವ ಯುವ ಸಮುದಾಯಕ್ಕೆ ದೇಶಿ ಕ್ರೀಡೆ ಕುಸ್ತಿ ಬಗ್ಗೆ ರಾಜು ಪೆಜ್ಜೋಳಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಡ್ತಾ ಇರುವುದು ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ, ಧಾರವಾಡ ಸೇರಿದಂತೆ ಇಡೀ ರಾಜ್ಯದ ಕುಸ್ತಿ ಪ್ರೇಮಿಗಳು ಅತ್ಯಂತ ಆತ್ಮೀಯವಾಗಿ ಒಪ್ಪಿಕೊಳ್ಳುವಂತೆ ಮಾಡಿದೆ. ದೇಶೀಯ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕೆಂದು ರಾಜು ಪೆಜ್ಜೋಳಿ ಅವರ ಕನಸು ಕೈಗೂಡಲೆಂದು ನಾವು ಕೂಡ ಹಾರೈಸೋಣ. Bureau report Santosh Medar, Prajapower TV, Dharwad.
Sir, ಹೇಳ್ರಿ, ಯಾವ ರೀತಿ ತಯಾರಿ ನಡೆಸಿದಿರಿ, ಏನೇನು?
2024, 2025ರಲ್ಲಿ ಜಯನ್ಮಾನ್ ಕುಸ್ತಿ ಸಂಘ ಹಳಿಯಾಳದಲ್ಲಿ ಒಂದು ಕುಸ್ತಿಯನ್ನು ಆಯೋಜನೆ ಮಾಡಿದರು, ಮ್ಯಾಟಿನ ಕುಸ್ತಿ. ಆ ಕುಸ್ತಿಯಲ್ಲಿ ನಾನು ಅನೌನ್ಸ್ಮೆಂಟ್ ಮಾಡಿದ್ದೆ, ಅಳ್ನಾವರ ತಾಲೂಕು ಮತ್ತು ಹಳಿಯಾಳ ತಾಲೂಕಿನಲ್ಲಿ ಇಡೀ ರಾಜ್ಯದ, ಇಡೀ ರಾಷ್ಟ್ರದ, ಅಂತಾರಾಷ್ಟ್ರ ಮಟ್ಟದ ಕುಸ್ತಿಪಟುಗಳನ್ನು ತಂದು ಒಂದು ಕರ್ನಾಟಕ ಕೇಸರಿ ಆದಂಥ ಕುಸ್ತಿಪಟುಗಳಿಗೆ, ಕರ್ನಾಟಕ ಕುಮಾರಾದಂಥ ಕುಸ್ತಿಪಟುಗಳಿಗೆ, ಹಿಂದ್ ಕೇಸರಿ ಆದಂಥ ಕುಸ್ತಿಪಟುಗಳಿಗೆ ಥಾರ್ ಗಾಡಿ, ಬುಲೆಟ್ಗಳನ್ನು, ವೆಹಿಕಲ್ 20ರಿಂದ 30 ವೆಹಿಕಲ್ಗಳನ್ನು ಇಟ್ಟು ಒಂದು ದೇಶ ಇಡೀ ನಮ್ಮ ದೇಶದಲ್ಲಿ ಇರತಕ್ಕಂಥ ಎಲ್ಲ ರಾಜ್ಯಗಳಿಂದ ಪಂಜಾಬ್ ಕೇಸರಿ, ದಿಲ್ಲಿ ಕೇಸರಿ, ಕರ್ನಾಟಕ ಕೇಸರಿ, ಮಹಾರಾಷ್ಟ್ರ ಕೇಸರಿ ಆದಂಥ ಪೈಲ್ವಾನುಗಳು ಮತ್ತು ನಮ್ಮ ದೇಶದಲ್ಲಿ ಇರತಕ್ಕಂಥ ಎಲ್ಲ ರಾಜ್ಯದ ಅಭಿಮಾನಿಗಳು ನಮ್ಮ ಹಳಿಯಾಳ ತಾಲೂಕಿನ ಮಣ್ಣನ್ನು ನೋಡ್ಲಿಕ್ಕೆ ಬರಬೇಕೆನ್ನತಕ್ಕಂಥ ವಿಷಯವನ್ನು ಇಟ್ಕೊಂಡು 2023, 2024ರಲ್ಲಿ ನಾನು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀನಿ ಅಂತೇಳಿ ಆಲೋಚನೆ ಮಾಡಿದ್ದೆ. ಆ ವಿಶ್ವಾಸವನ್ನು ನಾನು ಉಳಿಸ್ಕೊಂಡಿದ್ದೇನೆ. ಇವತ್ತು ಈ ಒಂದು ಕಾರ್ಯಕ್ರಮ ಒಂದು ಅಂತಾರಾಷ್ಟ್ರದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಒಂದು ದೇಶದ ಹೆಸರಾದಂಥ ಕುಸ್ತಿಪಟು ಸಿಕಂದರ್ ಶೇಖ್, ಮಹಾರಾಷ್ಟ್ರ ಕೇಸರಿ, ಹಿಂದ್ ಕೇಸರಿ, ಅದೇ ರೀತಿ ಮಹೇಂದ್ರ ಗಾಯಕ್ವಾಡ್ ಮಹಾರಾಷ್ಟ್ರ ಕೇಸರಿ, ಇನ್ನಿತರೆ ಸಾಕಷ್ಟು ಮಿರ್ಜಾ ಇರಾನ್ದಿಂದ, ರಷ್ಯಾದಿಂದ, ನೇಪಾಳಗಳಿಂದ ಪೈಲ್ವಾನ್ಗಳು ನಮ್ಮ ಕರ್ನಾಟಕದ ಮಣ್ಣನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ನಮಗೆ ಬಹಳ ಖುಷಿ ಆಗ್ತಾ ಇದೆ. ಸತತ 6 ತಿಂಗಳಿಂದ ನಮ್ಮ ಹಳಿಯಾಳ ತಾಲೂಕಿನ ಮಾಜಿ ಪೈಲ್ವಾನರಾಗಿರಲಿ, ನಮ್ಮ ನಿವೃತ್ತರಾದಂಥ ಸೇನಾನುಗಳಾಗಿರಲಿ, ಹಾಲಿ ಸೈನಿಕರಾಗಿರಲಿ, ನಮ್ಮ ಜನಸ್ನೇಹಿ ಟೀಮ್ ಆಗಿರಲಿ, ಎಲ್ಲ ಹಳ್ಳಿಗಳಿಂದ ನಮ್ಮ ಮಾಜಿ ಪೈಲ್ವಾನರು, ಹಾಲಿ ಪೈಲ್ವಾನರು ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ. ಈ ಒಂದು 2026 18 ಜನವರಿ ಕಾಯ್ತಾ ಇದ್ದಾರೆ, ಇಡೀ ರಾಜ್ಯ ಕಾಯ್ತಾ ಇದೆ. ಇದಕ್ಕೆ ಮೊದಲನೇ ಬಹುಮಾನ, ಮೊದಲನೇ ಕುಸ್ತಿಗೆ ನಾವು ಮಹೇಂದ್ರ ಥಾರ್, ಅದೇ ರೀತಿ ಎರಡನೇ ಕುಸ್ತಿಗೆ ಟ್ರ್ಯಾಕ್ಟರ್, ಅದೇ ರೀತಿ 18 ವೆಹಿಕಲ್ಗಳು, ಅದರಲ್ಲಿ 10 ಬುಲೆಟ್ಗಳು, 8 ಸ್ಪ್ಲೆಂಡರ್ಗಳು, 3 ಸ್ಕೂಟಿಗಳನ್ನು ನಾವು ಟೋಟಲ್ 22 ವೆಹಿಕಲ್ಗಳನ್ನು ಬಹುಮಾನವಾಗಿ ಕೊಡ್ತಾ ಇದ್ದೀವಿ. ಇದು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಆಗಲಾರದಂಥ ಒಂದು ಕುಸ್ತಿ ಮೈದಾನ. ಇದು ಯಾವುದೇ ರಾಜಕೀಯ ವ್ಯಕ್ತಿಯನ್ನ ಸಪೋರ್ಟ್ ತಗೊಳ್ಳದೆ, ಯಾವುದೇ ಬಿಸ್ನೆಸ್ ಮ್ಯಾನನ್ನು ಸಪೋರ್ಟ್ ತಗೊಳ್ಳದೆ, ರಾಜು ಪೇಜೋಳಿ ಇಡೀ ಕರ್ನಾಟಕಕ್ಕೆ ಬೆಂಬಲವಾಗಿ ನಿಂತು ಇಡೀ ದೇಶಕ್ಕೆ ಕರ್ನಾಟಕ ಹೇಗಿದೆ, ಕರ್ನಾಟಕದ ಮಣ್ಣು ಹೇಗಿದೆ, ಮುಂಬರುವ ಸಮಯಗಳಲ್ಲಿ ಕರ್ನಾಟಕ ಸರ್ಕಾರ ನಮಗೆ ಬೆಂಬಲ ಕೊಡಬೇಕು, ಕುಸ್ತಿ ಹಬ್ಬಗಳನ್ನು ವರ್ಷ ಮಾಡಬೇಕು. ನಮ್ಮ ಯುವ ಪೀಳಿಗೆ ಏನು ಒಂದು ಹರಿಯಾಣ, ಭಾರತ ದೇಶದಲ್ಲಿ ಹರಿಯಾಣ ಇವತ್ತು ಪಾಯಿಂಟ್ ಆಗಿ ನೋಡ್ಕೊಳ್ತಾರೆ ಕುಸ್ತಿಯಲ್ಲಿ, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ನಾವು ಪಾಯಿಂಟ್ ಆಗಿ ಹಳಿಯಾಳವನ್ನು ನೋಡ್ಕೊಳ್ತೀವಿ. ಈ ಹಳಿಯಾಳ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಮಿಂಚಬೇಕು, ನಮ್ಮ ಕರ್ನಾಟಕ ಇಡೀ ದೇಶದಲ್ಲಿ ಮಿಂಚಬೇಕು. ಮುಂಬರುವ ಸಮಯಗಳಲ್ಲಿ ಕರ್ನಾಟಕದಲ್ಲಿ ಕಾಮನ್ವೆಲ್ತ್ ಏಷ್ಯನ್ ಮೆಡಲಿಸ್ಟ್ ಕುಸ್ತಿ ಸಲುವಾಗಿ ಬರಬೇಕಂತ ಹೇಳಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ.
ಸುಮಾರು ಎಷ್ಟು ಜನ ಬರ್ತಾ ಇದ್ದಾರೆ ಸರ್?
ಇದಕ್ಕೆ 250 ಕುಸ್ತಿ ಪಟುಗಳು ಭಾಗ ಆಗ್ತಾ ಇದ್ದಾರೆ. ಇದರಲ್ಲಿ ಲೇಡೀಸ್ ಕೂಡ ಕುಸ್ತಿ ಇದಾವೆ. ಟೋಟಲ್ 50ರಿಂದ 60 ಮಹಿಳಾ ಕುಸ್ತಿ ಪಟುಗಳು ಬರ್ತಾ ಇದ್ದಾರೆ.
ಪ್ರಮುಖ ರಾಜಕೀಯ ವ್ಯಕ್ತಿಗಳು ಯಾರ್ಯಾರು ಬರ್ತಾರೆ?
ಪ್ರಮುಖ ರಾಜಕೀಯ ವ್ಯಕ್ತಿಗಳು ನಮ್ಮ ಜಾರಕಿಹೊಳಿ ಸಾಹೇಬರು ಬರ್ತಾ ಇದ್ದಾರೆ, ನಮ್ಮ ದೇಶಪಾಂಡೆ ಸಾಹೇಬರು ಬರ್ತಾ ಇದ್ದಾರೆ, ಸುನಿಲ್ ಹೆಗಡೆ ಸಾಹೇಬರು ಬರ್ತಾ ಇದ್ದಾರೆ.
ಅಣ್ಣ, ಏನು 18ನೇ ತಾರೀಕು ತಾವು ಏನು ಕುಸ್ತಿ ಪಂದ್ಯಾವಳಿದೆಲ್ಲ ಏನು ಯಾವ್ಯಾವ ರೀತಿ ತಾವೆಲ್ಲ ತಯಾರಿ ನಡೆಸಿದ್ರಿ?
ಓಕೆ ಸರ್, ಇದೊಂದು ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಿನಲ್ಲಿ ಒಂದು ಇತಿಹಾಸ ರಚನೆ ಮಾಡುವಂಥ ಒಂದು ಕುಸ್ತಿ ಪಂದ್ಯಾವಳಿ ಜನಸ್ನೇಹಿ ರಾಜು ಪೇಜೋಳಿ ಅವರ ನೇತೃತ್ವದಲ್ಲಿ ಇಲ್ಲಿ ಏರ್ಪಡಿಸಿದ್ದಾರೆ ಸರ್. ಮೊದಲನೇದಾಗಿ ಅಂದ್ರೆ ಅವರು ಇಷ್ಟು ದೊಡ್ಡ ಪ್ರೈಸ್ ಇಟ್ಟು ಕುಸ್ತಿ ಮಾಡೋದು ನಮ್ಮ ಇಂಡಿಯಾದಲ್ಲಿ ಮೊದಲನೇ ಬಾರಿ ಇದು. ನಮ್ಮ ಭಾರತದಲ್ಲಿ ಮೊದಲನೇ ಬಾರಿ ಇಷ್ಟು ದೊಡ್ಡ ಪ್ರೈಸ್ ಇಟ್ಟು ಮಾಡಿದ್ದಾರೆ ಅಂದ್ರೆ ಮೊದಲನೇ ಬಾರಿ ಇಟ್ಟಿದ್ದಾರೆ ಸರ್. ಬೇರೆ ಕಡೆ ಇಟ್ಟಿದ್ದಾರೆ, ಒಂದು ಥಾರ್ ಇಟ್ಟಿದ್ದಾರೆ, ಟ್ರಾಕ್ಟರ್ ಇಟ್ಟಿರ್ಬೋದು. ಇವರು 10 ಬುಲೋಟ್, ಆಮೇಲೆ 5 ಸ್ಪ್ಲೆಂಡರ್, 5 ಸ್ಕೂಟಿ, ಆಮೇಲೆ ಒಂದು ಥಾರ್, ಒಂದು ಟ್ರಾಕ್ಟರ್ ಇಟ್ಟು ಮಾಡೋದು ನಮ್ಮ ಹಳಿಯಾಳ ತಾಲೂಕಿನಲ್ಲಿ, ನಮ್ಮ ಇಂಡಿಯಾದಲ್ಲಿನೇ ಮೊದಲನೇ ಟೈಮ್, ಫಸ್ಟ್ ಟೈಮ್ ಇದು ಸರ್ ಇದು. ಮತ್ತೊಂದು ಏನಂದರೆ ಇಲ್ಲಿ ಇದು ನ್ಯಾಷನಲ್ ಇಂಟರ್ನ್ಯಾಷನಲಿಂದ ಪೈಲ್ವಾನ್ ಬರ್ತಾರೆ ಸರ್. ಇಲ್ಲಿ ಇಂಟರ್ನ್ಯಾಷನಲಿಂದ ಇರಾನಿಂದ ಬರ್ತಾ ಇದ್ದಾರೆ, ಆಮೇಲೆ ಹೊರಗೆ ದೂರ ದೂರಿಂದ ಪೈಲ್ವಾನ್ ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ಪ್ರೈಸ್ ಇದೆ. ಆಮೇಲೆ ಅರೇಂಜ್ಮೆಂಟ್ ತುಂಬ ಒಳ್ಳೆಯ ಅರೇಂಜ್ಮೆಂಟ್ ಮಾಡಿದ್ದಾರೆ ಸರ್. ಎಲ್ಲ ಕುತ್ಕೊಳ್ಳಿಕ್ಕೆ, ಜನ ಕುತ್ಕೊಳ್ಳಿಕ್ಕೂ, ಆಮೇಲೆ ಕುತ್ಕೊಂಡು ನೋಡೋರು ರ್ಯಾಕ್ ಮೇಲೆ ಕುತ್ಕೊಂಡು ನೋಡೋರ್ಗು ಅವ್ರಿಗೂ ಇದೆ. ಲೇಡೀಸ್ಗೂ ಒಳ್ಳೆಯ ಒಂದು ಇದು ಮಾಡಿಕೊಟ್ಟಿದ್ದಾರೆ, ಕುತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲಿ ಬೇರೆ ಕಡೆ ಲೇಡೀಸ್ಗೆ ಅವಕಾಶ ಇರೋದಿಲ್ಲ, ಇಲ್ಲಿ ನಮ್ಮ ಹಳಿಯಾಳದಲ್ಲಿ ರಾಜು ಪೇಜೋಳಿ ಅವರು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ ನೋಡಲಿಕ್ಕೆ. ಮತ್ತು ಅರೇಂಜ್ಮೆಂಟ್ ಚೆನ್ನಾಗಿದೆ ಸರ್, ಮತ್ತೆಲ್ಲ ಚೆನ್ನಾಗಿದೆ ಅರೇಂಜ್ಮೆಂಟ್
ಸುಮಾರು ಎಷ್ಟು ಪೈಲ್ವಾನರು ಭಾಗವಹಿಸ್ಬೋದು?
ಸರ್. ಇದು ಸುಮಾರು ಒಂದು 300ರಿಂದ 400 ಪೈಲ್ವಾನ್ ಇದ್ದಾರೆ ಸರ್ ಇದರಲ್ಲಿ ಕಾಂಪಿಟೇಷನ್. ಓನ್ಲಿ ಪೈಲ್ವಾನ್ ಆಡೋರು ಪೈಲ್ವಾನ್ ಅಷ್ಟೇ ಸರ್ ಇಲ್ಲಿ. ಆಮೇಲೆ ಮಾಜಿ ಪೈಲ್ವಾನ್ರು, ಹಳೆ ಪೈಲ್ವಾನ್ರು ಬರ್ತಾರೆ. ನಮ್ಮ ಕರ್ನಾಟಕದಿಂದ ತುಂಬ ಜನ ಬರ್ತಾರೆ ಸರ್ ಪೈಲ್ವಾನ್ರು, ಭಾಳ ಜನ ಪೈಲ್ವಾನ್ ಬರ್ತಾರೆ. ಒಟ್ಟೆಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಸರ್ ಎಲ್ಲ, ಏನು ಪ್ರಾಬ್ಲಮ್.
ಎಷ್ಟು ಜನ ನಿರೀಕ್ಷೆ ಐತೆ ಸರ್?
ಜನ ಸೇರೋದು?
ಸರ್, ಒಂದು 20,000ರಿಂದ 30,000 ಜನ ಕೊಡ್ಬೋದು ಸರ್. ಹೆಚ್ಚಿಗೂ ಕೊಡ್ಬೋದು, ಹೇಳೋಕ್ಕಾಗಲ್ಲ. ನಮ್ಮದು ಒಂದು ಟಾರ್ಗೆಟ್ ಅಷ್ಟಿದೆ ಸರ್, ಅಷ್ಟು ಟಾರ್ಗೆಟ್ ಇದೆ, ಅಷ್ಟು ಜನ ಕೊಡ್ಬೋದು ಸರ್. ಹಾಂ ಸರ್.
ಆಲ್ ಓವರ್ ಇಂಡಿಯಾದಿಂದ ಬರತ್ತಾರ ಅಲ್ಲಿ ನೋಡಕ್ಕೆ?
ಆಲ್ ಓವರ್ ಇಂಡಿಯಾದಿಂದ ಬರ್ತಾರೆ ಸರ್. ಹರಿಯಾಣ, ದಿಲ್ಲಿ, ಮಹಾರಾಷ್ಟ್ರ, ಪುಣೆ ಎಲ್ಲ ಎಲ್ಲ ಕಡೆಯಿಂದ ಬರ್ತಾರೆ ಸರ್.
ಸ್ಪೆಷಲ್ ಗೆಸ್ಟ್ ಯಾರ್ಯಾರು ಬರ್ತಾ ಇದಾರೆ?
ಸರ್, VIP stage ಇಲ್ಲಿ ಮಾಡಿದ್ದಿದೆ ಸರ್. VIP ಅಂದ್ರೆ ಬರ್ತಾರೆ ಸರ್. VIP ನಮ್ಮ ಜಾರಕಿಹೊಳಿ ಸಾಹೇಬ್ರಿಗೂ ಹೇಳಿದ್ದಿದೆ, ಆಮೇಲೆ ನಮ್ಮ MLA Deshpande ಸಾಹೇಬ್ರಿಗೂ ಹೇಳಿದ್ದಿದೆ, ಆಮೇಲೆ.